ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಪಾಪ ಮೀನಾ ದೇವಸ್ಥಾನದಿಂದ ಬಂದಿರ್ತಾಳೆ. ಅವಳಿಗೆ ಶಾಂತಿ, ಏನಮ್ಮ ಮೀನಮ್ಮ ಮುಗಿತಾ ತಮ್ಮಂಗೆ ರಾಜೋಪಚಾರ ದೇವಸ್ಥಾನದಲ್ಲಿ ಅಂತ ಹೇಳ್ತಾಳೆ. ಆದರೂ ಕೂಡ ಮೀನಾ ಸುಮ್ಮನೆ ಅತ್ತೆ ಹೇಳೋದನ್ನು ಕೇಳಿಸ್ಕೊಳ್ತಾ ನಿಂತಿರ್ತಾಳೆ. ಏನು ಬಂದಿದ್ನ ಅಲ್ಲಿ ಸೂರ್ಯ, ಅವನು ಕಳಿಸಿದ್ದೆ ನಾನು, ಅವನು ನನ್ನ ಹೆಂಡತಿ ಹೂ ಹಾಕಕ್ಕೆ ಹೋಗಿದ್ದಾಳೆ, ಹೂ ಕಟ್ಟಕ್ಕೆ ಹೋಗಿದ್ದಾಳೆ ಅಂದ. ಇಲ್ಲ, ಅಲ್ಲಿ ತಮ್ಮನಿಗೆ ರಾಜೋಪಚಾರ ಮಾಡೋಕೆ ಹೋಗಿದ್ದಾಳೆ, ಹೋಗು ದೇವಸ್ಥಾನದಲ್ಲಿ ಅಂತ ಕಳಿಸಿದ್ದೆ ನಾನು, ಹೇಗಿದೆ ನಂದು ಅಂತ ಪಾಪ ಮೀನಾಗೆ ಹೇಳ್ತಾಳೆ. ಅದಲ್ಲದೆ ಎದ್ದು ಬಂದ್ಬಿಟ್ಟು ಹೇಗಿದೆ ನೋಡು ನಂದು, ಅವನು ನಂಬಲಿಲ್ಲ, ನನ್ನ ಹೆಂಡತಿ ನಾ ಹಾಕಿದ ಗೆರೆ ದಾಟಲ್ಲ, ಅವಳು ಹೂ ಹಾಕಕ್ಕೆ ಹೋಗಿದ್ದಾಳೆ ಅಂತ. ಅವನು ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಹೋಗಿ ನೋಡು ನೀನು, ತಮ್ಮಂಗೆ ರಾಜೋಪಚಾರ ಮಾಡೋಕೆ ಹೋಗಿದ್ದಾಳೆ ನೋಡು ಹೋಗು ಅಂತ ನಾನೇ ಅವನನ್ನು ಅಲ್ಲಿಗೆ ಹೇಳಿ ಕಳಿಸಿದ್ದು ಅಂದಾಗ, ಅಲ್ಲ ಅತ್ತೆ, ನಮ್ಮ ಮ್ಯಾಗ ಯಾಕೆ ಈ ರೀತಿ ನೀವು ಇದು ಮಾಡೋದು, ನನಗೆ ನನ್ನ ಗಂಡಂಗೆ ತಂದಿಟ್ಟರೆ ಏನು ನಿಮ್ಗೆ ಸಿಗುತ್ತೆ ಅಂದಾಗ, ಏನಿಲ್ಲಮ್ಮ ತುಂಬಾ ಖುಷಿ ಆಗುತ್ತೆ ನನಗೆ ಅಂತ. ಅಲ್ಲ ಅತ್ತೆ, ಹಾಗಾದರೆ ನಾನು ಮನೆ ಬಿಟ್ಟು ಹೋಗಬೇಕಾ ಅಂದಾಗ, ಅಯ್ಯೋ ಹೋಗು, ಮೊದಲು ಹೋಗು, ನಂಗೆ ತುಂಬಾ ಖುಷಿ ಆಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಮೀನಾ, ನಾನು ಒಬ್ಬಳೇ ಹೋಗಲ್ಲ, ನಿಮ್ಮ ಮಗನೂ ಬರ್ತಾನೆ ನನ್ನ ಜೊತೆ ಅಂತ ಹೇಳ್ತಾಳೆ. ಅವನ್ನೂ ಕರ್ಕೊಂಡೋಗು, ಇನ್ನೂ ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ನಂತರ ನಮ್ಮ ಶ್ರುತಿ ಹೊರಗಡೆಯಿಂದ ಬರ್ತಾಳೆ. ಯಾಕ್ರಿ ಮೀನಾ ಸೈಲೆಂಟ್ ಆಗಿದ್ದೀರಿ ಎಲ್ಲ ಅಂದಾಗ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ರ ನೀವು ಅಂತ ಕೇಳ್ತಾಳೆ. ಇಲ್ಲ ಶ್ರುತಿ, ಹೋಗಿ ಬಂದೆ ದೇವಸ್ಥಾನಕ್ಕೆ, ಅವರು ಕೂಡ ಬಂದಿದ್ದರು ಅಲ್ಲಿ ಅಂದಾಗ, ಅಯ್ಯೋ ಅವರು ಬಂದಿದ್ರಾ, ಹೌದು ಶ್ರುತಿ, ಅವ್ರಿಗೆ ಅತ್ತೆನೇ ಹೇಳಿ ಕಳಿಸಿದ್ದಾರೆ ಅಂದಾಗ, ಅಯ್ಯೋ ರಾಮ, ಇವ್ರು ಇಂಥದ್ದೇ ಮಾಡೋದು ಅತ್ತೆ, ಮೀನಾ ನೀವು ತಲೆ ಕೆಡಿಸ್ಕೊಬೇಡಿ, ಏನಾಗಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಹಾಗಾದರೆ ಪ್ರಸಾದ ತಗೊಳ್ಳಿ ಅಂದಾಗ, ಇಲ್ಲ ಶ್ರುತಿ, ಶ್ರುತಿ ಆವಾಗ ನಾ ಅಲ್ಲೇ ರೂಮಲ್ಲೇ ಕುಡಿತೀನಿ, ಹಾಕಿ ಕೊಡಿ ಅಂತ ಪ್ರಸಾದವನ್ನು ತೆಗೆದುಕೊಂಡು ರೂಮ್ ಕಡೆ ಹೋಗ್ತಾಳೆ. ಈ ಕಡೆ ನಮ್ಮ ಮೀನಾ ಪಾಪ ಸೂರ್ಯನಿಗೋಸ್ಕರ ವೇಟ್ ಮಾಡ್ತಾ ಇದ್ದಾಳೆ, ಅವನು ಬರ್ತಾನೆ ಅಂತ. ಅವಳು ಹೋಗೋಕೆ ಮನಸ್ಸಿದ್ದಿಲ್ಲ, ಆದರೂ ಕೂಡ ಹೋಗಿಬಿಟ್ಟು ಪಾಪ ಇವಾಗ ಎಲ್ಲಿ ಏನು ಯಾವ ರೀತಿ ಬರ್ತಾನೆ ಗಂಡ ಅಂತ ಹಾದಿ ಕಾಯ್ತಾ ಇರ್ತಾಳೆ. ಪಾಪ ಸೂರ್ಯ ನೋಡಿದರೆ ಫುಲ್ ಟೈಟ್ ಆಗಿಬಿಟ್ಟು ಕುಡಿದ್ಬಿಟ್ಟು ಬರ್ತಾನೆ. ಆಕೆ ಹಿಡಿಯೋಕೆ ಹೋದರೂ ಕೂಡ don't touch me, ಯಾರು ನೀನು, ನೀನು ಯಾಕೆ ನನ್ನ ಟಚ್ ಮಾಡ್ತೀಯ, ಮುಟ್ಬೇಡ ನೀನು, ನನಗೆ ಈ ಮನೇಲಿ ನನಗಂತ ಜೀವ ಇರೋದು ನನ್ನ ತಂದೆ ಒಬ್ಬರೇ, ಯಾರು ನೀನು, ನನಗೆ ಅಮ್ಮನ ಪ್ರೀತಿ ಅಂತೂ ಸಿಕ್ಕಿದ್ದಿಲ್ಲ, ನೀನು ನಂಗೆ ಅಮ್ಮನ ಪ್ರೀತಿ ಕೊಡ್ತಾ ಇದೀಯಾ ಅಂತ ನಾನು ತುಂಬಾ ಖುಷಿ ಪಡ್ತಾ ಇದ್ದೆ, ಆದರೆ ನೀನು ಆ ಪ್ರೀತಿನೂ ಕೂಡ ಹೋಯಿತು, ಈಗ ಎರಡನೇ ಸಾರಿನೂ ಕೂಡ ನಂದು ಅಮ್ಮನ ಪ್ರೀತಿ ಹೋಯಿತು ನನಗೆ. ಅಲ್ಲ ಕಣೇ, ನಿಮ್ಮ ತಮ್ಮ ನಂಗೆ ಇನ್ವೈಟ್ ಮಾಡೋದಲ್ಲ, ನಾನು ಬಾ ಬಾ ಇನ್ವಿಟೇಷನ್ ಕೊಟ್ಟಿಲ್ಲ, ಇನ್ವೈಟ್ಸ್ ಬಾ ಅಂತ ಕೂಡ ಹೇಳಿಲ್ಲ, ಅಂದರೂ ಕೂಡ ನೀವು ಹೋಗಿದೀಯ ಅಂದರೆ ನನ್ನ ಮರ್ಯಾದೆ ಎಲ್ಲಿ ಹೋಯ್ತಾ ಕಣೆ, ನಂದು ಅವನ ಎದುರಿಗೆ ನನ್ನ ಮರ್ಯಾದೆ ಮೂರು ಕಾಸಿಗೆ ಹಾಕಿಬಿಟ್ಟು ನೀನು, ನಿನ್ನನ್ನು ನಾನು ಬೇರೆದವ್ರ ಎದುರಿಗೆ ಒಟ್ಟು ಬಿಟ್ಕೊಡಲ್ಲ ನಿನ್ನ, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಕಾಲ ಮೇಲೆ ಕಾಲು ಹಾಕೊಂಡು ಕೂಡ್ತೀನಿ, ಆದರೆ ನೀನು ನಿನ್ನ ತಮ್ಮನೆದುರಿಗೆ ನನಗೆ ಮೂರು ಕಾಸು ಬೆಲೆ ಇಲ್ದಂಗೆ ಮಾಡಿಬಿಟ್ಟು ನೀನು, ಭಾವ ಅಂದರೆ ಅವ್ನಿಗೆ ಭಯ ಇಲ್ಲ, ಗಂಡ ಅಂದರೆ ನಿನಗೆ ಪ್ರೀತಿನೇ ಇಲ್ಲ ಅಂತ ಕೂಗಾಡ್ತಾನೆ. ಅದಲ್ಲದೆ ನನಗೆ ಈ ಮನೆಯಲ್ಲಿ ನನಗಾಗಿ ಇರೋದು ಜೀವ ಅಂದರೆ ನನ್ನ ತಂದೆ ಮಾತ್ರ, ನೀನಂದರೆ ನಾನು ತುಂಬ ಇಷ್ಟಪಡ್ತಾ ಇದ್ದೆ, ನನ್ನ ಬಾಳಿನ ಬೆಳಕು ಅಂದ್ಕೊಂಡಿದ್ದೆ, ಆದರೆ ನೀನು ಮಾಡಿದ್ದೇನು? ನಾನಾ ಅಥವಾ ನಿಮ್ಮ ತಮ್ಮ ಅಂತ ಆಯ್ಕೆ ಇಟ್ಟರೆ ನಿಮ್ಮ ತಮ್ಮನ್ನೇ ನೋಡ್ಕೊಂಡು ಹೋದಿ ನೀನು, ನನ್ನ ಕೈ ಬಿಟ್ಬಿಟ್ಟು ನೀನು. ಈ ಮನೆಯಲ್ಲಿ ನನಗಂತ ಈ ಮುಡಿಯುವಂಥ ಜೀವ ತಂದೆ ಮಾತ್ರ, ಇಲ್ಲ ನೀ ಇಲ್ಲ ನನಗಿನ್ನು ಅಂತ ಪಾಪ ಅಳ್ತಾ ಕೂಗಾಡ್ತಾ ಇದ್ದಾನೆ ಸೂರ್ಯ. ಆದರೆ ಮೀನಾ, ಅಲ್ಲ ರೀ, ಆ ಅಪ್ಪ ಸತ್ತಿಂದ ನಾನೇ ಅವ್ರಿಗೆಲ್ಲ, ಹೌದಾ, ಅವನು ನನಗೆ ಬಂದು ನೀ ಆಶೀರ್ವಾದ ಮಾಡ್ತೀಯ ಇಲ್ಲೋ ಅಕ್ಕ, ನಾನು ಬೇಕಾ ಬೇಡವಾ ಅಂತ ಕೇಳ್ದ, ಅದಕ್ಕೋಸ್ಕರ ಹೋದೆ ರೀ ನಾನು. ನನಗೆ ತವ್ರ ಮನೇನೂ ಬೇಡವಾ, ಅವನು ಸಣ್ಣವನು ರೀ, ಅವನ ಜೊತೆ ರಗಡ್ ಸಾರಿ ಜಗಳ ಮಾಡಿದ್ದೀನಿ, ಹೊಡೆದಿದ್ದೀನಿ, ಆದರೆ ಅವನ ಜೊತೆ ಸಂಬಂಧ ಕಳ್ಕೊಂಡಿದ್ದೀನಿ, ಅದೇ ಥರ ಇದು ಕೂಡ, ಬನ್ನಿ ಊಟ ಮಾಡಿ ಬನ್ನಿ ಅಂತ ಹೇಳ್ತಾಳೆ. ಆದ್ರೆ ಸೂರ್ಯ, don't touch me, ನಾನು ಊಟ ಮಾಡಲ್ಲ, ಯಾರು ನೀನು ನಂಗೆ ಊಟ ಕೊಡೋಕ್ಕೆ, ಯಾರೂ ಇಲ್ಲ ನನಗೆ ಅಂತ ಪಾಪ ಸುಸ್ತಾಗಿರ್ತಾನೆ, ತುಂಬಾ ಕುಡಿದ್ಬಿಟ್ಟಿರ್ತಾನೆ, ಅಲ್ಲೇ ಮಲಗೇ ಬಿಡ್ತಾನೆ. ಪಾಪ ಅವ್ನು ನೋಡ್ತಾ ಗಂಡನ ಸ್ಥಿತಿಯನ್ನು ನೋಡಿ ಈ ಕಡೆ ಮೀನಾ ಕಣ್ಣೀರು ಹಾಕ್ತಾ ಇದ್ದರೆ ಆ ಕಡೆ ಶಾಂತಿ ತುಂಬಾ ಖುಷಿ ಪಡ್ತಾ ಇದ್ದಾಳೆ. ಆದ್ರೆ ಅದು ಎಂಥ ತಾಯಿ ಹೃದಯನೋ ಗೊತ್ತಿಲ್ಲ. ಪಾಪ ಮೀನಾ ಅಳ್ತಾ ನಿಂತಿರ್ತಾಳೆ. ಅಲ್ಲಿ ಬಂದುಬಿಟ್ಟು, ಏನೇ ಹೂವು ಕಟ್ಟೋಳು ಹೇಗಿದೆ ನೋಡು ನಂದು ಅಂತ ಹೇಳ್ತಾಳೆ. ಅಂದರೆ ಇದಕ್ಕೆಲ್ಲಕ್ಕೂ ಮೂಲ ಕಾರಣ ಆಕೆ. ಅವನು ಹುರಿದುಂಬಿಸಿ ಅವನ ಕೋಪಕ್ಕೆ ಇದನ್ನು ಮಾಡೋದಕ್ಕೆ ಈಕೆ ಅದನ್ನೇ ಹೇಳ್ತಾಳೆ ಆಕೆ ಅವನು ಮೀನಳಿದ್ರಿಗೆ, ಅಲ್ಲ ಕಣೇ ನಿನ್ನ ಗಂಡ ಒಂಥರ ಬೆಂಕಿ ಚೆಂಡು, ಕೋಪನೇ ಅವನದು ಬತ್ತಿ, ಅದಕ್ಕೆ ಒಂದು ಸ್ವಲ್ಪ ಕಿಡಿ ಹಚ್ಚಿದೆ ನೋಡಿ ಹೆಂಗೆಲ್ಲ ಹತ್ತಿದೆ ನೋಡಿ ನಿನ್ನ ಸ್ಥಿತಿನ ಹೆಂಗಿದೆ ನಾನು ಮಾಡಿದ್ದು, ಈಗ ತುಂಬಾ ಖುಷಿ ಆಗ್ತಾ ಇದೆ ನನಗೆ ಅಂತಾಳೆ. ಆವಾಗ ಮೀನಾ ಆಕೆ ಕೈಯನ್ನು ಹಿಡಿದ್ಬಿಟ್ಟು ತೊಗೊಂಡು ಮೇಲೆ ಹಾಲಿಗೆ ಕರ್ಕೊಂಡು ಹೋಗ್ತಾಳೆ. ಬನ್ನಿ ಅತ್ತೆ ಈ ಕಡೆ ಬನ್ನಿ ಅಂತ ಕರ್ಕೊಂಡು ಬಂದುಬಿಟ್ಟು, ಏನೇ ಯಾಕೆ ನನ್ನ ಯಾಕೆ ಕೇಳ್ಕೊಂಡು ಬಂದೇನೆ ಅಂದಾಗ, ಅಲ್ಲ ಅತ್ತೆ ನೀವು ತಾಯಿನ ಅವ್ರಿಗೆ, ನಿಮಗೆ 3 ಜನ ಮಕ್ಕಳಿದ್ದಾರೆ, ಆದರೆ ನನಗಿರೋದು ಅವ್ರ ಗಂಡ ಒಬ್ಬರೇ ನನಗೆ, ಅವ್ರ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಯ್ತಂದ್ರೆ ನಾನು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅತ್ತೆ, ನಾನು ನಿಮ್ಮನ್ನ, ಅವ್ರಿಗೆ ಏನಾದರೂ ಆದರೆ ನಿಮ್ಗೆ ಖುಷಿನಾ ಅಂತ ಅಂದಾಗ ಆಕೆ ಏನು ಮಾತಾಡಲ್ಲ, ಶಾಂತಿ ಸುಮ್ಮನೆ ನಿಂತು ಬಿಡ್ತಾಳೆ. ಅಲ್ಲ ಅತ್ತೆ, ಅವರು ಚಿಕ್ಕಂದಿಂದ ನೀವು ಏನಾದರೂ ತಪ್ಪು ಮಾಡಿದರೆ ತಿದ್ದಬೋದಾಗಿತ್ತು, ಅದು ಬಿಟ್ಟು ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ, ನೀವು ಒಬ್ಬರು ತಾಯಿನ ಅಂತ ನನಗೆ ಅನುಮಾನ ಹುಡ್ತಾ ಇದೆ, ನಿಮ್ಮ ಹೃದಯ ಕಲ್ಲು ಅತ್ತೆ ಅಂತ ಮಾತಾಡ್ತಾಳೆ. ಏನೇ ಮಾಕಾಳಿ ನನಗೆ ಯಾಕೆ ಹಿಂಗೆ ಮಾತಾಡ್ತೀಯ ಅಂತ ಶಾಂತಿ ಕೇಳಿದಾಗ, ಮಾಕಾಳಿ ಅಲ್ಲ ಮಾಕಾಳಿ ಆಗ್ತೀನಿ ನಾ ಇನ್ನು, ಶಾಂತ ರೂಪದಾಗಿರೋ ಪಾರ್ವತಿಯನ್ನು ತಡವಿದ್ದೀರ ನೀವು, ಮಾಕಾಳಿ ಆದ್ನಂದ್ರೆ ನಿಮ್ಮ ಸ್ಥಿತಿ ನೋಡಿ ಅಂತ ಆಕೆಗೆ ವಾರ್ನ್ ಮಾಡಿಬಿಟ್ಟು ಹೋಗ್ತಾಳೆ. ಬೆಳಗ್ಗೆ ಹರಿಯುತ್ತೆ. ಆದರೆ ಸೂರ್ಯ ಕೂಡ ಇನ್ನೂ ಮಲಗಿದ್ದಾನೆ, ಅವನ ಸಿಟ್ಟು ಇನ್ನೂ ಕೂಡ ಇಳಿದಿಲ್ಲ. ರಂಗನಾಥ್ ಅವರು ವಾಕಿಂಗ್ ಹೋಗಿ ಬಂದುಬಿಟ್ಟು ಪೇಪರನ್ನು ಓದ್ತಾ ಕುಂತಿರ್ತಾರೆ. ಅಲ್ಲಿ ಮೀನಾ ಕಾಫಿಯನ್ನು ತೆಗೆದುಕೊಂಡು ಬಂದು, ಕಾಫಿ ತಗೊಳ್ಳಿ ಅಂತ ಕಾಫಿಯನ್ನು ಕೊಡ್ತಾಳೆ. ಅವರು ಕುಡೀತಾ ರಂಗನಾಥ್ ಅವ್ರು ಕೇಳ್ತಾರೆ, ಯಾಕಮ್ಮ ಸೂರ್ಯ ಇನ್ನೂ ಎದ್ದಿಲ್ವ ಅಂದಾಗ, ಇಲ್ಲಮ್ಮ ಇನ್ನೂ ಮಲಗಿದ್ದಾರೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸೂರ್ಯ ಎದ್ಬಿಟ್ಟು ಅಪ್ಪ ನೋಡಬಾರ್ದಂತ ಹೋಗ್ತಾ ಇರ್ತಾನೆ. ಅಂದರೂ ಕೂಡ ರಂಗನಾಥ್ ಅವ್ರು ನೋಡಿಬಿಟ್ಟು, ಯಾಕೋ ಸೂರ್ಯ ಎಟ್ ಲೇಟಾಗಿ ಬಂದೆ ನಿನ್ನೆ ಅಂದಾಗ, ಹ್ಞೂ ಅಪ್ಪ ಒಂದು ಟ್ರಿಪ್ ಇತ್ತು ಅದಕ್ಕೆ ಲೇಟಾಗಿ ಬಂದೆ ಅಂತ ಹೇಳ್ತಾನೆ. ತಗೊಳ್ಳಿ ಕಾಫಿ ಕುಡೀರಿ ಅಂದಾಗ, ಒಲ್ಲೆ ನಾನು, ನಂದು ಕುಡಿಯೋದು ಬೇರೆಯೇ ಇದೆ ಅಂತಾನೆ. ಅದನ್ನು ಕೇಳಿಸ್ಕೊಂಡಂಥ ರಂಗನಾಥ್ ಅವರು, ಯಾಕೆ ಕಾಫಿ ಒಲ್ಲೆ ಅಂತ ಇದೆಯಾ ಅಂದಾಗ, ಇಲ್ಲ ಅಪ್ಪ ನಾನು ಸ್ನಾನ ಮಾಡಿ ಬಂದು ಕುಡಿತೀನಿ ಅಂತ ಸೂರ್ಯ ಸ್ನಾನಕ್ಕೆ ಹೋಗ್ತಾನೆ. ಮೀನಾ ಈ ಕಡೆ ಬಂದುಬಿಟ್ಟು ಅವ್ನ ಚಾವಿ ತೆಗೆದಿಡ್ತಾಳೆ. ಹಾಗಾದರೂ ಮಾಡಿ ಅವನ ಜೊತೆ ಮಾತಾಡಬೇಕಂತ ಅವನ ಚಾವಿಯನ್ನು ಎತ್ತಿಡ್ತಾಳೆ. ಪಾಪ ಸೂರ್ಯ ಗೊತ್ತಿಲ್ಲದೆ ಎಲ್ಲನೂ ಹುಡುಕಾಡ್ತಾನೆ. ಏನೋ ಹುಡುಕ್ತಾ ಇದೆಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇಲ್ಲ ಅಪ್ಪ ಚಾವಿ ಸಿಗ್ತಾ ಇಲ್ಲ, ಇಲ್ಲೇ ಇಟ್ಟಿದ್ದೆ ಅಂದಾಗ, ಅದೇ ಹಂಗೋ ರಾತ್ರಿ ಇಟ್ಟದ್ದು ಯಾಕೆ ರಾತ್ರಿ ಸರಿಯಾಗಿ ಬಂದಿಲ್ವಾ ಅಂತ ಕೇಳ್ತಾರೆ. ಇಲ್ಲಪ್ಪ ನಾನು ಸರಿಯಾಗಿ ಬಂದೀನಿ ಅಂತ ಹೇಳ್ತಾನೆ. ಆವಾಗ ಸುಮ್ಮನೆ ಇರೋದು ಬಿಟ್ಟು ಶಾಂತಿ ಹೇಳೇ ಬಿಡ್ತಾಳೆ, ಇಲ್ಲ ನೀವು ಮಾತ್ರ ಆರಾಮ್ ಮಲಗಿದ್ರಿ, ಅವ್ನು ರಾತ್ರಿ ತುಂಬಾ ಕುಡ್ಕೊಂಡು ಬಂದು ಹಾರಾಡಿದ್ದಾನೆ, ಹೆಂಡ್ತಿ ಮ್ಯಾಗೆ ರೇಗಾಡಿದ್ದಾನೆ ಅಂತ ಹೇಳ್ತಾರೆ. ಹೌದಾ ಸೂರ್ಯ, ನೀ ಕುಡಿಯಲ್ಲ ಅಂದ್ಕೊಂಡಿದ್ದೆ, ನೀ ಕುಡಿದ್ರೆ ನಿನ್ನ ಆರೋಗ್ಯ ಹಾಳಾಗುತ್ತೆ ಕಣೋ ಅಂತ ರಂಗನಾಥ್ ಅವರು ತಿಳಿ ಹೇಳ್ತಾರೆ. ಈ ಕಡೆ ಕನಕ ಕುಸುಮಮ್ಮ ಬಂದ್ಬಿಟ್ಟು ಸೂರ್ಯನೆದುರಿಗೆ ಹೇಳ್ತಾರೆ, ಇಲ್ಲಪ್ಪ ಅಕ್ಕ ನಾ ಬೇಕಂದ್ರೆ ನೀ ಬಂದು ಆಶೀರ್ವಾದ ಮಾಡಂತ ಹೇಳ್ದ. ಈ ಕನಕ ಮತ್ತು ಮಂಜ ಆಕಿ ಬೆಳೆಸಿದ ಹೂಗಳಪ್ಪ, ಅದಕ್ಕೋಸ್ಕರ ಬಂದಿದ್ಲು, ಆಕಿನ ಕ್ಷಮಿಸಪ್ಪ ಅಂತ ಸೂರ್ಯನ ಬೇಡ್ಕೋತಾರ. ಆದ್ರೆ ಸೂರ್ಯನ ಮನಸ್ಸು ಕರಗಲ್ಲ. ಈ ಕಡೆ ಚೀತಾ ಅತ್ತಿಗೆನ ಕ್ಷಮೆ ಕೇಳು, ಅವ್ರಿಗೆ ಕ್ಷಮಿಸ್ಬಿಡು, ನೀನು ಅವ್ರನ್ನೇ ಒಂದು ಟೈಮ್ ಸಾರಿ ಕೇಳು ಅಂತ ಹೇಳ್ತಾನೆ. ಮುಂದೆ ಏನಾಗುತ್ತೆ ನಾಳೆ ನೋಡೋಣ. Thank you.